ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ಪದ್ಯವನ್ನು ಕಯ್ಯಾರ ಕಿಞ್ಞಣ್ಣರೈ ಅವರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ಮಾಡಿಕೊಳ್ಳೋಣ. ಕಯ್ಯಾರ ಕಿಞ್ಞಣ್ಣರೈ ಇವರು ಕಾಸರಗೋಡಿನ ಕಯ್ಯಾರದವರು. ಕಯ್ಯಾರ ಅನ್ನೋದು ಊರ ಹೆಸರು. ಇವರು 1915ರಲ್ಲಿ ಜನಿಸಿದರು. ಕವಿ, ಲೇಖಕ ಹಾಗೂ ಪತ್ರಕರ್ತರಾಗಿ ಕೆಲಸ ಮಾಡಿದ್ದಾರೆ. ವಿದ್ಯಾರ್ಥಿಯಾಗಿದ್ದಾಗಲೇ 12ನೇ ವಯಸ್ಸಿನಲ್ಲಿ ಸುಶೀಲ ಎನ್ನುವ ಕೃತಿಯನ್ನು ರಚಿಸಿದ್ದರು. ನೋಡಿ, ಕೇವಲ 12ನೇ ವಯಸ್ಸಿನಲ್ಲಿಯೇ ಸುಶೀಲ ಎನ್ನುವ ಕೃತಿಯನ್ನು ಶ್ರೀಯುತರು ರಚಿಸಿದ್ದರು. ಮಹಾತ್ಮ ಗಾಂಧೀಜಿಯವರ ಪ್ರಭಾವಕ್ಕೆ ಒಳಗಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಇವರು ಭಾಗವಹಿಸಿದ್ದರು. ಕಯ್ಯಾರ ಕಿಞ್ಞಣ್ಣರೈಯವರು ಕನ್ನಡದ ದೊಡ್ಡ ಅಭಿಮಾನಿ. ಅನೇಕ ಕವಿತೆ, ಕಾದಂಬರಿ, ಪ್ರಬಂಧಗಳನ್ನು ಬರೆದಿದ್ದಾರೆ. ಏರುತ್ತಿಹುದು ಹಾರುತ್ತಿಹುದು ನೋಡು ನಮ್ಮ ಬಾವುಟ, ಇದು ಅವರ ಅತ್ಯಂತ ಪ್ರಸಿದ್ಧ ಕವನ. ಇವರು 2015ರಲ್ಲಿ ಮರಣ ಹೊಂದಿದರು. ಈಗ ಈ ಸುಂಟರಗಾಳಿ ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಈಗ ಮೊದಲಿಗೆ ಒಂದು ವಾಕ್ಯದ ಪ್ರಶ್ನೋತ್ತರಗಳು. ಸುಂಟರಗಾಳಿಯನ್ನು ನೋಡಿದ ಕವಿ ಏನೆಂದು ಅಚ್ಚರಿ ವ್ಯಕ್ತಪಡಿಸಿದರು? ಸುಂಟರಗಾಳಿಯನ್ನು ನೋಡಿದ ಕವಿ ಏನಿದು ಧೂಳಿ, ಓಹೋ ಗಾಳಿ ಎಂದು ಅಚ್ಚರಿ ವ್ಯಕ್ತಪಡಿಸಿದರು. ಸುಂಟರಗಾಳಿಗೆ ಕರು ಯಾವ ರೀತಿ ಬೆಚ್ಚಿತು? ಸುಂಟರಗಾಳಿಗೆ ಕರು ಅಂಬಾ ಎನ್ನುತ್ತಾ ಬೆಚ್ಚಿತು. ಸುಂಟರಗಾಳಿಗೆ ದನಗಳು ಯಾವ ರೀತಿ ಓಡಿದವು? ಸುಂಟರಗಾಳಿಗೆ ದನಗಳು ಕಣ್ಣು ಮುಚ್ಚುತ್ತಾ ಬಾಲವನ್ನು ಎತ್ತಿ ಎತ್ತಲೋ ಸುತ್ತಿ ಓಡಿದವು. ಅಂದರೆ ಆ ಸುಂಟರಗಾಳಿಯನ್ನು ಬಂದಾಗ ಸುಂಟರಗಾಳಿಗೆ ಆ ದನಗಳಿಗೆ ಏನೂ ತಿಳಿಯದಂತಾಗಿ ಕಣ್ಣು ಮುಚ್ಚುತ್ತಾ ಬಾಲವನ್ನು ಸುತ್ತಿಕೊಂಡು ಎತ್ತಲೋ ಓಡಿದವು ಅಂತ ಕವಿ ಹೇಳ್ತಾರೆ ಇಲ್ಲಿ. ಸುಂಟರ ಗಾಳಿಗೆ ಜನರು ಏಕೆ ಬೊಬ್ಬೆ ಇಟ್ಟರು? ಸುಂಟರ ಗಾಳಿಗೆ ಹೆಂಚು ಹಾಗೂ ಹುಲ್ಲು ಹಾರಿದ ಕಾರಣ ಜನರು ಬೊಬ್ಬೆ ಇಟ್ಟರು. ಈಗ ನಿಮ್ಗೆ ಗೊತ್ತಿರಬೇಕು, ಹಳ್ಳಿಯಲ್ಲೆಲ್ಲ ಹೆಂಚು ಮತ್ತು ಹುಲ್ಲು ಹಾಸಿರುವಂಥ ಮನೆಗಳಿರ್ತವೆ. ಅಲ್ಲಿ ಈ ಸುಂಟರಗಾಳಿ ಬೀಸಿದಾಗ ಹಂಚುಗಳು ಹಾರಿ ಹೋಗಿ ಹುಲ್ಲು ಹಾರಿ ಜನರು ಕಂಗಾಲಾಗಿ ಬೊಬ್ಬೆ ಇಟ್ಟರು ಅಂತ. ಸುಂಟರಗಾಳಿಯ ಕೋಪ ಏಕೆ ಇರಬಹುದೆಂದು ಕವಿ ಭಾವಿಸುತ್ತಾರೆ? ಸುಂಟರಗಾಳಿಯ ಕೋಪ ಭೂಮಿಯ ತಾಪ ಹೆಚ್ಚಿದ್ದರಿಂದ ಇರಬಹುದು ಎಂದು ಕವಿ ಭಾವಿಸುತ್ತಾರೆ. ಇಲ್ಲಿ ಸ್ವಲ್ಪ ವೈಜ್ಞಾನಿಕವಾಗಿಯೂ ಕೂಡ ಕವಿ ವಿಚಾರ ಮಾಡಿದ್ದಾರೆ. ಭೂಮಿಯ ತಾಪ ಹೆಚ್ಚುವುದರಿಂದ ಗಾಳಿಯಲ್ಲಿ ಅಸಮತೋಲನ ಉಂಟಾಗಿ ಸುಂಟರಗಾಳಿ ಆಗಿ ಮಾರ್ಪಾಡಾಗಿ ಸುಂಟರಗಾಳಿಯು ಏಳುತ್ತದೆ. ಆದ ಕಾರಣ ಸುಂಟರಗಾಳಿಯ ಕೋಪ ಭೂಮಿಯ ತಾಪ ಹೆಚ್ಚಿದ್ದರಿಂದ ಇರಬಹುದೆಂದು ಕವಿ ಭಾವಿಸುತ್ತಾರೆ.
ಈ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಸುಂಟರಗಾಳಿಯಿಂದ ಉಂಟಾದ ಪರಿಣಾಮಗಳೇನು? ಸುಂಟರಗಾಳಿಯಿಂದ ತೆಂಗಿನ ಮರಗಳು, ಕಂಗಿನ ಮರಗಳು ಅಂದರೆ ಅಡಿಕೆ ಮರಗಳು, ಬಾಳೆ, ತಾಳೆ, ಮಾವು, ಹಲಸುಗಳ ಮರಗಳು ತೂಗಿ ಬಾಗಿದವು. ಕಣ್ಣು ಮುಚ್ಚುತ್ತಾ ಬಾಲವನ್ನೆತ್ತಿ ದನಗಳು ಓಡುತ್ತಿವೆ. ಅಂಬ ಎನ್ನುತ್ತಾ ಕರುಗಳು ಬೆಚ್ಚಿದವು. ಹೆಂಟು ಹೋಯಿತು ಹಾಗೂ ಹುಲ್ಲು ಹಾರಿತು. ಇದರಿಂದ ಜನರು ಬೊಬ್ಬೆ ಹೊಡೆದರು. ಈ ರೀತಿಯಾಗಿ ಸುಂಟರ ಗಾಳಿಯ ಪರಿಣಾಮಗಳು ಉಂಟಾದವು. ಸುಂಟರ ಗಾಳಿಯ ಬಗ್ಗೆ ಕವಿಯ ಮನದಲ್ಲಿ ಯಾವ ಯಾವ ಪ್ರಶ್ನೆಗಳು ಮೂಡಿದವು? ಸುಂಟರ ಗಾಳಿಯ ಬಗ್ಗೆ ಕವಿಯ ಮನದಲ್ಲಿ ಮೂಡಿದ ಪ್ರಶ್ನೆಗಳು: ಏನಿದು ಧೂಳಿ, ಓಹೋ ಗಾಳಿ, ಸುಳಿಯುತ್ತಾ ಬಂತೈ ಸುಂಟರ ಗಾಳಿ. ಏನಿದು ಈ ರೀತಿ ಸುಳಿಯುತ್ತಾ ಬರ್ತಾ ಇದೆ ಸುಂಟರ ಗಾಳಿ, ಎಂಥ ಧೂಳಿದು ಅಂತ ಕವಿ ಅನ್ಕೋತಾನೆ. ಏನಿದು ಕೋಪ, ಯಾರಲ್ಲಿ ಶಾಪ? ಯಾಕೆ ಎಷ್ಟೊಂದು ಕೋಪ, ಯಾರಿಗೆ ನೀನು ಶಾಪ ಹಾಕ್ತಾ ಇದೀಯಾ? ಹೆಚ್ಚಿತೆ ಭೂಮಿಯ ತಾಪ. ಕವಿ ವಿಚಾರ ಮಾಡ್ತಾನೆ, ಭೂಮಿಯ ತಾಪ ಏನಾದರೂ ಹೆಚ್ಚುತ್ತಾ ಏನಂತ. ತಡೆಯುವರುಂಟೆ, ಕಡಲು ಕಡೆಯುತ್ತಲಿದೆ ಹುಟ್ಟಿತು. ಇದನ್ನು ತಡೆಯುವವರು ಯಾರಾದರೂ ಉಂಟಾ? ಕಡಲು ಕಡೆಯುತ್ತಲಿದೆ ಹುಟ್ಟಿತು, ಗೊತ್ತಿರಬೇಕು ನಿಮಗೆ. ಸಮುದ್ರ ಮಥನ ಉಂಟ, ರಾಕ್ಷಸರು ಹಾಗೂ ದೇವರಿಗೂ ಸಮುದ್ರ ಮಥನ ಉಂಟಾಗ್ತದೆ. ಅವಾಗೆ ಅಮೃತ ದೇವತೆಗಳ ಪಾಲಾಗ್ತದೆ. ಹೀಗೆ ಸಮುದ್ರ ಮಥನದಿಂದ ಮೊದಲಿಗೆ ಅಮೃತ ಬರ್ತದೆ, ಆಮೇಲೆ ಎಲ್ಲ ವಿಷ ಮತ್ತು ಕೆಟ್ಟ ವಸ್ತುಗಳು ಬರ್ತವೆ. ಆ ರೀತಿ ಕಡಲು ಕಡೆಯುತ್ತಲಿರುವಾಗ ಇದೇನಾದರೂ ಹುಟ್ಟಿತಾಯಿ ಸುಂಟರ ಗಾಳಿ ಅಂತ ಕವಿ ಈ ಹಿಂದಿನ ಕಾಲದ ನೆನಪುಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಪಾತಾಳದ ಹೊಟ್ಟೆಯೊಳಗಡಗಿತ್ತು, ಇದೇನಾದರೂ ಪಾತಾಳದ ಹೊಟ್ಟೆಯಲ್ಲಿ ಇತ್ತು, ಅದು ಈಗ ಹೊರಗೆ ಬಂತ ಅಂತ ಕೂಡ ಕವಿ ವಿಚಾರ ಮಾಡ್ತಾನೆ ಎಂಬ ಪ್ರಶ್ನೆಗಳು ಮೂಡಿದವು. ಸುಂಟರ ಗಾಳಿಗೆ ಯಾವ ಯಾವ ಮರಗಳು ತೂಗಿ ಬಾಗಿದವು? ಸುಂಟರ ಗಾಳಿಗೆ ತೆಂಗಿನ ಮರಗಳು, ಕಂಗಿನ ಮರಗಳು, ಬಾಳೆ ತಾಳೆ ಮರಗಳು, ಮಾವು ಹಲಸು ಮರಗಳು ತೂಗಿ ಬಾಗಿದವು. ಎಲ್ಲ ತೂಗಿ ತಲೆಗಳನ್ನು ಬಾಗಿಸಿದಂತೆ ಕವಿಗೆ ಕಾಣುತ್ತಿದೆ. ಅಂದರೆ ಎಲ್ಲವೂ ಈ ಸುಂಟರ ಗಾಳಿಯ ಪ್ರತಾಪದ ಮುಂದೆ ತಮ್ಮ ತಲೆಗಳನ್ನು ತಗ್ಗಿಸಿದಂತೆ, ಬಾಗಿಸಿದಂತೆ, ಎಲ್ಲರೂ ತಲೆಬಾಗಿದಂತೆ, ಶರಣಾದಂತೆ ಕವಿಗೆ ಕಾಣ್ತಾ ಇದೆ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ತೂಗು. ಗಾಳಿ ಬೀಸಿದಾಗ ಗಿಡಮರಗಳು ತೂಗುತ್ತವೆ. ತಾಯಿಯು ಮಗುವನ್ನು ಜೋಕಾಲಿಯಲ್ಲಿರಿಸಿ ಕುಳ್ಳರಿಸಿ ತೂಗುವಳು. ಬೆಂಬತ್ತು. ಬೇಟೆಗಾರರು ಕಾಡಿನ ಪ್ರಾಣಿಗಳನ್ನು ಬೆಂಬೆತ್ತಿಕೊಂಡು ಹೋದರು. ಶಾಪ. ಪರಿಸರವನ್ನು ಮಾಲಿನ್ಯಗೊಳಿಸಿದರೆ ಅದು ಶಾಪವಾಗಿ ಪರಿಣಮಿಸುವುದು. ಪಾತಾಳ. ಈ ಭೂಮಿಯಲ್ಲಿರುವ ಪಾತಾಳದಲ್ಲಿ ಹಲವಾರು ಖನಿಜಾಂಶಗಳು ಇವೆ. ಸಮುದ್ರದ ಪಾತಾಳದಲ್ಲಿ ಬೇರೆ ಬೇರೆ ಜಾತಿಯ ಮೀನುಗಳಿವೆ. ಕಡಲು. ಕಡಲು ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ.
ಗಾಳಿ ಪದದಿಂದ ಅಂತ್ಯಗೊಳ್ಳುವ ಪದಗಳು. ಉದಾಹರಣೆ: ಸುಂಟರ ಗಾಳಿ, ಚಳಿಗಾಳಿ, ಬಿಸಿಗಾಳಿ, ತಣ್ಣನೆ ಗಾಳಿ, ಬೆಚ್ಚನೆ ಗಾಳಿ, ಮಧುರ ಗಾಳಿ, ಮಳೆಗಾಳಿ, ದೆವ್ವದ ಗಾಳಿ, ತಂಪಾದ ಗಾಳಿ, ಸೊಗಸಾದ ಗಾಳಿ. ಇಲ್ಲಿಗೆ ಈ ಸುಂಟರ ಗಾಳಿ ಎಂಬ ಚಿಕ್ಕ ಪದ್ಯ ಮುಕ್ತಾಯವಾಯಿತು.